ನಮಸ್ಕಾರ. ಈ ಹೇರ್ ಗ್ರೋತ್ಗೆ ಮೈನಾಕ್ಸಿಡಿಲ್ ಅನ್ನೋ ಲೋಷನ್ನ ಬಳಸಬೇಕು ಅಂತ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಇದು ಎಷ್ಟೋ ಜನಕ್ಕೆ ಯಾವ ರೀತಿ ಬಳಸಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಪದೇ ಪದೇ ಕಾಮೆಂಟ್ಸ್ ನಾನು ಕೇಳ್ತಾನೆ ಇದ್ದಾರೆ. ಈಗ ನೋಡಿ, ಮೈನಾಕ್ಸಿಡಿಲ್ ನೀವು ಹೇರ್ ಆಯಿಲ್ ಥರ ಬಳಸೋದಲ್ಲ, ಇದು ಲೋಷನ್ನು ತುಂಬ ಕಡಿಮೆ ಕ್ವಾಂಟಿಟಿಲಿ ಇರುತ್ತೆ. ನೀವು ಮೊದಲು ಏರ್ನ ಯಾವ್ಯಾವ ರೀತಿ ಮೇಂಟೈನ್ ಮಾಡಬೇಕು ಡೈಲಿ, ಅದು ಡೈಲಿ ರುಟೀನ್ ಹೇಳಿದ್ದೀನಿ ಬೇರೆ ವಿಡಿಯೋದಲ್ಲಿ. ಆ ರೀತಿ ಬೆಳೆದ ಕೂದಲನ್ನು ಮೇಂಟೈನ್ ಮಾಡಿ. ಆದರೆ ಈಗ ಕೂದಲಿನ ಸಮಸ್ಯೆಗಳಿಗೆ ಏನು ಮಾಡಬೇಕು ಅಂತಂದರೆ, ನೀವು ಸ್ನಾನ ಮಾಡಿ ಆದಮೇಲೆ ಕೂದಲು ಡ್ರೈ ಆದಮೇಲೆ ಈ ಮೈನಾಕ್ಸಿಡಿಲ್ ಲೋಷನ್ ಇದು 5% ಬರುತ್ತೆ, 10% ಬರುತ್ತೆ, 20% ಬರುತ್ತೆ. ಫಸ್ಟ್ 5% ಸ್ಟಾರ್ಟ್ ಮಾಡಿ ಅದರ ಎಫೆಕ್ಟ್ ಮೇಲೆ ನೀವು ರೈಸ್ ಮಾಡ್ತಾ ಹೋಗಿ, ನಿಮ್ಗೆ ಯಾವ ಸ್ಟ್ರೆಂತ್ ಬೇಕೋ ಅಷ್ಟು ತಗೊಳ್ಳಿ. ಆಮೇಲೆ ಚಿಕ್ಕ ಮಕ್ಕಳು 5% ತೊಗೋಬೇಕಾಗುತ್ತೆ, ಜಾಸ್ತಿ ತೊಗೊಳೋದು ಬೇಡ. ಆಮೇಲೆ ಉಬ್ಬು ಉದುರುತ್ತೆ ಆದರೆ ಉಬ್ಬಿಗೆ 5% ತೊಗೊಳ್ಳಿ ಸಾಕು. ಆಮೇಲೆ ಕೆಲವರು ಗಡ್ಡ ಬರ್ತಿಲ್ಲ, ಮೀಸೆ ಬರ್ತಿಲ್ಲ ಅಂತಾರೆ, ಅವರು ಕೂಡ 5%ನ ಆ ಕಡೆಗೆ ಹಾಕಿ ಮಸಾಜ್ ಮಾಡ್ಬೋದು. ಈ ಮೈನಾಕ್ಸಿಡಿಲ್ ಮೇನ್ ಕೆಲಸ ಏನಪ್ಪ, ಕೂದಲು ಬುಡದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನ ಜಾಸ್ತಿ ಮಾಡುತ್ತೆ ಅಷ್ಟೇ. ಈ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡಿ ಬ್ಲಡ್ಡಲ್ಲಿ ನಾನು ಮುಂದೆ ಹೇಳೋ ಈ ನ್ಯೂಟ್ರಿಷನ್ ಪೋಷಕಾಂಶಗಳಿದ್ದರೆ ಅದು ಕೂದಲು ಬುಡಕ್ಕೆ ತಲುಪೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕೂದಲು ದಟ್ಟಾಗಲ್ಲ. ನಿಮ್ಮ ಹೇರ್ ರೂಟ್ಸ್ ಎಷ್ಟಿರುತ್ತೋ ಅಷ್ಟೇ ಬರೋದು, ತುಂಬ ಬೇಗ ಬೆಳೆಯಲ್ಲ. ನಿಮಗೆ ತಿಂಗಳಿಗೆ 1 ಸೆಂಟಿಮೀಟ್ರ್ ಅಷ್ಟೇ ಬೆಳೆಯೋದು, ಬೇರೆ ಏನಿದ್ರು ಸುಳ್ಳು. ಆಮೇಲೆ ಅಗಸೆ ಬೀಜದ ಬಗ್ಗೆ ಸುಮಾರು ಜನ ಕೇಳಿದ್ದೀರಾ. ಅಗಸೆ ಬೀಜ ಅಂತಂದರೆ ಇಂಗ್ಲೀಷಲ್ಲಿ ಫ್ಲಾಕ್ಸ್ ಸೀಡ್ಸ್ ಅಂತ ಕರೀತಾರೆ. ಇದು ಮುಂಚೆನೇ ನಾನು ಹೇಳಿದ್ದೀನಿ, ಹೇರ್ ಆಯಿಲ್ ಹಾಕೋದ್ರಿಂದ ನಮಗೆ ಮಸಾಜಿಂಗ್ ಅಂತ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಕೂದಲು ಬುಡದಲ್ಲಿ ಜಾಸ್ತಿ ಆಗುತ್ತೆ ಅಷ್ಟೇ. ಅದು ಹೇರ್ ಗ್ರೋತ್ ಹೆಲ್ಪ್ ಮಾಡುವಂಥದ್ದು, ಬೇರೆ ಥರದಲ್ಲಿ ಇದೇನು ಹೆಲ್ಪ್ ಮಾಡಲ್ಲ ಅಂತೇಳಿ. ಹೇರ್ ಆಯಿಲ್ನ ನೀವು ವಾರಕ್ಕೊಮ್ಮೆ 1 ಗಂಟೆ ಎಲ್ಲರೂ ಬಳಸ್ಬೋದು. ಕೂದಲು ಬೆಳೆಯುತ್ತೆ ಅಂತ ಬಳಸೋದು ಬೇಡ. ಬೇರೆ ಕಾರಣಗಳಿಗೆ ನಿಮಗೆ ಹೇರ್ ಸ್ಟೈಲ್ಗೋಸ್ಕರನೋ, ತಲೆನೋವು ಬರುತ್ತೆ ಅಂತಲೋ, ಅಥವಾ ನನಗೆ ಕೂಲ್ ಆಗುತ್ತೆ ಅಂತನೋ ನೀವು ಬಳಸಿ. ಆದರೆ ತಲೆ ಕೂದಲು ಬೆಳೆಯುತ್ತೆ ಅಂತ ನೀವು ಬಳಸೋದು ಬೇಕಾಗಿಲ್ಲ. ಈ ಹೇರ್ ಆಯಿಲ್ ಇಷ್ಟೇ ಇರಬೇಕಾದ್ರೆ ಇದಕ್ಕೆ ಫ್ಲಾಕ್ಸ್ ಸೀಡ್ಸ್ ಹಾಕ್ಬೇಕಂತೆ, ಅಂದರೆ ಈ ಅಗಸೆ ಬೀಜ ಹಾಕಬೇಕು, ಇನ್ನೇನು ಹಾಕಬೇಕು, ಆ ಸೊಪ್ಪು ಈ ಸೊಪ್ಪು ತರಕಾರಿ ಯಾವುದೇ ರೀತಿ ಹಾಕೋದ್ರಿಂದ ಯಾವುದೇ ಪ್ರಯೋಜನನೂ ನಿಮ್ಗೆ ಆಗಲ್ಲ. ಮೈನಾಕ್ಸಿಡಿಲ್ ನೀವು 3ರಿಂದ 6 ತಿಂಗಳು ಕಾಲ ಬಳಸಿ ಆಮೇಲೆ ನಿಲ್ಲಿಸ್ಬೋದಾ? ಲೈಫ್ ಲಾಂಗ್ ಹಾಕ್ಬೇಕಾ? ಮತ್ತೆ ಕೂದಲು ಜಾಸ್ತಿ ಉದುರ್ಬಿಟ್ರೆ ಅಂತ. ಕೂದಲು ಮುಂಚೆ ಎಷ್ಟಿತ್ತು ಅಲ್ಲಿಗೆ ಬೇಕಾದ್ರೂ ಬರ್ಬೋದು ಮತ್ತೆ, ಆದರೆ ಅದಕ್ಕಿಂತ ಜಾಸ್ತಿ ಏನು ಉದುರಲ್ಲ, ಅದ್ರ ಬಗ್ಗೆ ಡೌಟ್ ಬೇಡ. ನೀವು ಬೇಕಾದಾಗ ನಿಲ್ಲಿಸಿ, ಆದರೆ ಕೂದಲು ಬೆಳವಣಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರಿಂದ ಲೈಫ್ ಲಾಂಗ್ ಉಪಯೋಗಿಸೋದು ತಪ್ಪೇನಿಲ್ಲ. ಇದ್ರ ಕೆಲಸ ಬರೀ ಕೂದಲು ಬುಡದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನ, ರಕ್ತ ಸಂಚಾರ ಜಾಸ್ತಿ ಮಾಡೋದಷ್ಟೇ. ಅದಕ್ಕಿಂತ ನಿಮ್ಗೇನು ಸೈಡ್ ಎಫೆಕ್ಟ್ಸ್ ಏನು ಕಾಣಲ್ಲ. ಮತ್ತು ನೀವು ಹಾಕೋದು ಕೆಲವು ಡ್ರಾಪ್ಸ್ ಮಾತ್ರ. ಇದನ್ನ ತಗೊಂಡಾದ್ಮೇಲೆ ಇದ್ರ ಜೊತೆ ಒಂದು ಡ್ರಾಪರ್ ಅಂತ ಕೊಟ್ಟಿರ್ತಾರೆ. ಆ ಡ್ರಾಪಲ್ಲಿ ನೀವು 4-5 ಡ್ರಾಪ್ ತಗೊಂಡು ಕೂದಲು ಬುಡಕ್ಕೆ ಹಾಕಿ ನಿಮ್ಮ ಕೈ ಬೆರಳಿನ ತುದಿಯಿಂದ ಮಸಾಜ್ ಮಾಡಬೇಕು. ಇದನ್ನ ದಿನಕ್ಕೆ ಸ್ನಾನ ಮಾಡಾದ್ಮೇಲೆ ಡ್ರೈ ಹೇರ್ಗೆ ಒಂದ್ಸಲ ಹಾಕಬೇಕು, ಬೇಕಾದ್ರೆ ರಾತ್ರಿ ಇನ್ನೊಂದ್ಸಲ ಹಾಕ್ಬೋದು.
ಈಗ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡೋ ಪೋಷಕಾಂಶಗಳು ಯಾವುದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಒಂದು ಪ್ರೋಟೀನ್, ಅದರಿಂದ ಪ್ರೋಟೀನ್ ಜಾಸ್ತಿ ಇರುವಂಥ ಆಹಾರ ಪದಾರ್ಥಗಳನ್ನ ತಗೊಳ್ಳಿ. ಎರಡನೇದು ಬಯೋಟಿನ್. ಬಯೋಟಿನ್ ಏನಪ್ಪ ಅಂದರೆ ಇದು ವಿಟಮಿನ್ ಬಿ, ವಿಟಮಿನ್ B7 ಅಂತ ಬರುತ್ತೆ. ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂತ ಅಂದರೆ 12 ಇರುತ್ತೆ, ಅದರಲ್ಲಿ ಇದು ಒಂದು. ಬೇರೆ ವಿಟಮಿನ್ಗಳು ಒಂದೊಂದೇ ಇರೋದು, ಆದರೆ ವಿಟಮಿನ್ ಬಿ ಅಲ್ಲಿ 12 ಇರುತ್ತೆ, ಇದು B7. Next ಬರೋದು ಮಿನರಲ್ಸ್. ಮಿನರಲ್ಸ್ ಅಲ್ಲಿ ಯಾವ್ದ್ಯಾವುದು? ಒಂದು ಐರನ್, ಜಿಂಕ್, ಸೆಲೆನಿಯಂ, ಅಯೋಡಿನ್, ಇವು 4 ಇರಬೇಕು. ನೀವು ಆಹಾರ ಪದಾರ್ಥಗಳಲ್ಲಿ ನಿಮಗೆಲ್ಲ ಸಿಗುತ್ತೆ. ನಿಮಗೆ ಶಾರ್ಟೇಜ್ ಇದೆ ಅನ್ಸಿದ್ರೆ ನೀವು ಸಪ್ಲಿಮೆಂಟ್ಸ್, ಈ ಮಾತ್ರೆಗಳನ್ನ ತಗೊಂಡು ಈ ಶಾರ್ಟೇಜ್ನ ನೀವು ಕಡಿಮೆ ಮಾಡ್ಕೋಬಹುದು. ನೋಡಿ, ಐರನ್ ಬೇಕು. ಐರನ್ ಕಡಿಮೆ ಆದ್ರೆ ಏನಾಗುತ್ತೆ? ಅನಿಮಿಯಾ ಬರುತ್ತೆ. ಆದ್ರಿಂದ ಕೂದಲು ಉದುರೋದಕ್ಕೆ ಅನಿಮಿಯಾ ಲಿಂಕ್ ಇದೆ. ಈಗ ಅಯೋಡಿನ್ ಕಡಿಮೆ ಆದರೆ, ಸೆಲೆನಿಯಂ ಕಡಿಮೆ ಆದರೆ ಏನು ಪ್ರಾಬ್ಲಮ್ ಬರುತ್ತೆ? ಹೈಪೋಥೈರಾಯ್ಡಿಸಮ್, ಥೈರಾಯ್ಡ್ ಸಮಸ್ಯೆ ಬರುತ್ತೆ. ಕೂದಲು ಉದುರೋದಕ್ಕೂ ಈ ಥೈರಾಯ್ಡ್ ಸಮಸ್ಯೆಗೂ ಲಿಂಕ್ ಇದೆ. ಅದು ಬಿಟ್ಟರೆ PCOD link ಇದೆ. ಇವುಗಳನ್ನೆಲ್ಲ ಸರಿ ಮಾಡಿಕೊಂಡು ಈ ರೀತಿ ಬಳಸೋದ್ರಿಂದ ನಿಮಗೆ ಕೂದಲು ಸಮಸ್ಯೆಗಳು ಕಡಿಮೆ ಆಗುತ್ತೆ. ಈ ರೀತಿ ಕೂದಲು ಇಂಪ್ರೂವ್ಮೆಂಟ್ ಆದಮೇಲೆ ನಾನು ಆಮೇಲೆ ನಿಮ್ಗೆ ಏನೇನು ಹೇಳಿದ್ದೀನೋ, ಶಾಂಪೂಲ್ಲಿ ವಾಶ್ ಮಾಡಬೇಕು. ಆಮೇಲೆ ಶಾಂಪೂ ವಾಶ್ ಆದಮೇಲೆ ನೀವು ಕಂಡೀಷನರ್ ಬಳಸಿ ಒಂದು 3 ನಿಮಿಷ ಕೂದಲಲ್ಲಿ ಬಿಟ್ಕೊಂಡು ವಾಶ್ ಮಾಡ್ಕೋಬೇಕು. ಶಾಂಪೂ ಕಂಡೀಷನರ್ನ ಒಂದೊಂದು ಸಲ ಬಳಸಿ ಸಾಕು. ಜಾಸ್ತಿ ಬಳಸಿದ್ರೆ ಏನಾಗುತ್ತೆ, ಎಕ್ಸೆಸ್ ಆಯಿಲ್ ತೆಗಿಯೋದ್ರಿಂದ ನಿಮಗೆ ಕೂದಲು ಡ್ರೈ ಆಗಿ ಸ್ಪ್ಲಿಟ್ ಎಂಡ್ಸ್ ಆಗ್ಬೋದು. ಕೆಲವರು ಆಯಿಲ್ ಲೇಯರ್ ಇದೆ ನಮಗೆ ಅಂತಾರೆ. ಆಯಿಲ್ ಲೇಯರ್ ಅಂತ ಇರಲ್ಲ, ನಿಮಗೆ ಆಯಿಲ್ ಸ್ಕಿನ್ ಇದ್ರೆ ಜಾಸ್ತಿ ಆಯಿಲ್ ಪ್ರೊಡಕ್ಷನ್ ಆಗಿ ಆಯಿಲ್ ಲೇಯರ್ ಥರ ಅನಿಸುತ್ತೆ. ಅದಕ್ಕೆ ನಾನು ಹೇಳಿದ್ದು ಕೂದಲು ಬುಡದಲ್ಲಿ ನಮಗೆ ನ್ಯಾಚುರಲ್ ಆಗಿ ಆಯಿಲ್ ಪ್ರೊಡಕ್ಷನ್ ಆಗುತ್ತೆ, ಎಕ್ಸ್ಟ್ರಾ ಆಯಿಲ್ ನಮಗೆ ಬೇಕಾಗಿಲ್ಲ ಅಂತ. ನಿಮ್ಮ ಕ್ವಶನಲ್ಲೇ, ನಿಮ್ಮ ಡೌಟಲ್ಲೇ ನಿಮ್ಗೆ ಆನ್ಸರ್ ಇದೆ, ಹೇರ್ ಆಯಿಲ್ ಹಾಕ್ಬೇಕಾ ಬೇಡವಾ ಅಂತ ಹೇಳಿ. ಈ ರೀತಿ ಕೂದಲು ಗ್ರೋತ್ನ ಸಮಸ್ಯೆಗಳನ್ನ ಕಡಿಮೆ ಮಾಡಿಕೊಂಡು ಆಮೇಲೆ ನೀವು ಡೈಲಿ ನಿಮ್ಮ ಹೇರ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು ಆ ರೀತಿ ಮೇಂಟೈನ್ ಮಾಡಿ. ಈ ಹೇರ್ ಸೀರಮ್ ಬಗ್ಗೆ ಸುಮಾರು ಜನಕ್ಕೆ ಡೌಟ್ ಇದೆ, ಹಾಕ್ಬೇಕಾ ಬೇಡವಾ ಅಂತ ಹೇಳಿ. ಈಗ ಸ್ಕಿನ್ ಪ್ಯಾಕ್ ಅಂತ ಹೇಗೆ ಹಾಕ್ತೀವೋ ಆ ಥರ ಹೇರ್ ಪ್ಯಾಕ್ ಅಂತ ಈ ಸೀರಮ್ ಥರ ಆಗುತ್ತೆ. ನೀವು ಆಯಿಲ್ ಬದಲು ಸೀರಮ್ನ ಬಳಸಬೇಕಾಗುತ್ತೆ. ಆಯಿಲ್ನ ನೀವು ವಾರಕ್ಕೆ ಒಂದ್ಸಲ ಹಾಕ್ಬೋದು, ಈ ಸೀರಮ್ನ 3 ದಿನಕ್ಕೆ ಒಂದ್ಸಲ ಹಾಕ್ಬೇಕಾಗುತ್ತೆ. ಯಾಕೆಂದ್ರೆ ಇದ್ರ ಎಫೆಕ್ಟ್ 3 ದಿನ ಇರುತ್ತೆ. ಈ ಸೀರಮ್ಗಳನ್ನ ಆಯಿಲ್ ಬದಲಿಗಷ್ಟೇ, ಎರಡನ್ನೂ ಹಾಕ್ಬೇಕಂತಿಲ್ಲ. ನೀವು ಆಯಿಲ್ನ ಯಾವ ರೀತಿ ಉಪಯೋಗಿಸ್ತೀರೋ ಅದೇ ಥರ ಏರ್ ಸೀರಮ್ಗಳನ್ನ ಉಪಯೋಗಿಸ್ಕೋಬೋದು. ಆಯಿಲ್ಗೂ ಏರ್ ಸೀರಮ್ಗೆ ಏನಪ್ಪ ಡಿಫ್ರೆನ್ಸ್ ಅಂತಂದರೆ, ಆಯಿಲ್ ಸ್ವಲ್ಪ ಜಾಸ್ತಿ ಸ್ಟಿಕ್ಕಿ ಇರುತ್ತೆ, ಅಂದ್ರೆ ನಿಮ್ಮ hairstyle ಹಾಳಾಗುತ್ತೆ. ಸೀರಮ್ ಜಾಸ್ತಿ ಸ್ವಲ್ಪ ನೀರ್ ನೀರ್ ಥರ ಇರೋದ್ರಿಂದ ನಿಮ್ಮ hairstyle ಹಾಳಾಗಲ್ಲ. ಜಾಸ್ತಿ ನೀವು ಎಣ್ಣೆ ಹಾಕಿದಿರ ಕೂದಲಿಗೆ ಬಾಚಿ ನಿಮ್ಮ hairstyle ಹಾಳಾಯ್ತು ಅನ್ನೋ ಥರ ಕಾಣಿಸಲ್ಲ. ಕೆಲವರು ನಮ್ಮದು ಹಾರ್ಡ್ ವಾಟರ್ ಇದೆ, ಸಾಲ್ಟ್ ವಾಟರ್ ಏನು ಮಾಡೋದು, ಇದನ್ನ ಕೂದಲು ಡ್ರೈ ಆಗ್ತಾ ಇದೆ ಅಂತ ಹೇಳ್ತಾರೆ. ಈಗ ನೀವು ಹಾರ್ಡ್ ವಾಟರ್ ನೀವು ಕಡಿಮೆ ಮಾಡ್ಕೊಳಕ್ ಆಗಲ್ಲ, ನೀವು ಅದೇ ನೀರು ಉಪಯೋಗಿಸ್ಕೋಬೇಕಾಗುತ್ತೆ. ಆಗ ನೀವು ಈ ಕಂಡೀಷನ್ ಬಳಕೆ ಮಾಡೋದ್ರಿಂದ ಈ ಹಾರ್ಡ್ ವಾಟರ್ ಸಮಸ್ಯೆ ಕಡಿಮೆ ಆಗುತ್ತೆ. ಇನ್ನು ಡ್ಯಾಂಡ್ರಫ್ಗೆ ಸುಮಾರು ಮತ್ತೆ ಕನ್ಫ್ಯೂಷನ್ ಆಗ್ತಿದ್ದೀರಾ. ಇದಕ್ಕೆ ಡ್ಯಾಂಡ್ರಫ್ಗೆ ಅಂತಲೇ ಸಪ್ರೇಟ್ ಶಾಂಪೂ ಬರುತ್ತೆ.
ಅದಕ್ಕೆ ಈ ಫಂಗಲಿಂದ ಬಂದಿರೋದ್ರಿಂದ ಆ್ಯಂಟಿಬಯೋಟಿಕ್ ಹೇಗೋ ಹಾಗೆ ಆ್ಯಂಟಿ ಫಂಗಲ್ ಇರುವಂಥ ಲೋಷನ್ ಬರುತ್ತೆ. ಆಮೇಲೆ ಸೆಲ್ಸನ್ ಅಂತ ಇನ್ನೊಂದು ಲೋಷನ್ ಬರುತ್ತೆ. ಎರಡನ್ನೂ ಮಿಕ್ಸ್ ಮಾಡಿ ವಾರಕ್ಕೆ 2 ಸಲ ಉಪಯೋಗಿಸ್ಬೇಕು. ಆಮೇಲೆ ಈ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂಯಿಂದ ತೊಳಿಬೇಕು. ಯಾವುದೇ ಕಾರಣಕ್ಕೂ ಆ್ಯಂಟಿ ಡ್ಯಾಂಡ್ರಫ್ ಆಯಿಲ್ ಅಂತಿಲ್ಲ, ಯಾಕೆಂದ್ರೆ ಆಯಿಲ್ ಜಾಸ್ತಿ ಆದರೆ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಆಮೇಲೆ ಇನ್ನೂ ಒಂದು ಕ್ವಶನ್ ಏನಪ್ಪ ಅಂತಂದ್ರೆ ಏನುಗಳಿದಾವೆ ಅಂತ. ಏನುಗಳಿಗೆ ನೋಡಿ ಒಂದು ಶಾಂಪೂ ಟೈಪ್ ಬರುತ್ತೆ. ಇದನ್ನ ನೀವು ಒಂದು 15 ನಿಮಿಷ ಸ್ನಾನಕ್ಕಿಂತ ಮುಂಚೆ ಹಾಕೊಂಡು ಕೂತ್ಕೊಂಡು ಆಮೇಲೆ ನೀವು ಸ್ನಾನ ಮಾಡಿ ಕೂದಲು ಡ್ರೈ ಆದಮೇಲೆ ನೀವು ಬಾಚಣಿಗೆ ಬಾಚಿದ್ರೆ ಏನುಗಳಷ್ಟೊತ್ತಿಗೆ ಸತ್ತೋಗಿರ್ತವೆ, ಅವುಗಳು ನೀಟಾಗಿ ಹೊರಗಡೆ ಬರ್ತವೆ. ನೀವು ಒಂದೊಂದೇ ಹುಡುಕಿ ಹುಡುಕಿ ತೆಗಿಯೋದು ಕಷ್ಟ. ಅವು ಹತ್ತು ಹೋದ್ರೆ ಮತ್ತೆ 20 ಗ್ರೋತ್ ಆಗ್ತಿರ್ತವೆ. ಅದರಿಂದ ಆ ರೀತಿ ತೆಗಿಯೋಕ್ಕಾಗಲ್ಲ. ಈ ರೀತಿ ಸುಲಭವಾಗಿ ನೀವು ಏನಿನ ಸಮಸ್ಯೆಗಳಿಂದನೂ ಪಾರಾಗ್ಬೋದು. ಈ ಡ್ಯಾಂಡ್ರಫ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದರೆ ಡ್ಯಾಂಡ್ರಫ್ ಬಗ್ಗೆ ನಾನು ಆಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಅಲ್ಲಿ ಸರ್ಚ್ ಮಾಡಿ ನೋಡ್ಕೊಳ್ಳಿ. ಫ್ಲ್ಯಾಕ್ಸ್ ಸೀಡ್ಸ್ ಬಗ್ಗೆ ಸುಮಾರು ಜನಕ್ಕೆ ಡೌಟು, ಅಂದರೆ ಅಗಸೆ ಬೀಜ. ಸುಮಾರು ಜನ ಹೇಳಿದಾರೆ ನಮಗೆ ಅಗಸೆ ಬೀಜ ಹಾಕಿದ್ರೆ ಕೂದಲು ಬೆಳೆಯುತ್ತಂತೆ ನಿಜಾನ, ಆಮೇಲೆ ಮೆಂತ್ಯ ಹಾಕಿದ್ರೆ ಬೆಳೀತಂತೆ ನಿಜಾನ ಅಂತ. ನೋಡಿ, ಕೂದಲು ಮೇಲೆ ಏರ್ ಆಯಿಲ್ ಹಾಕೋದಾಗ್ಲಿ ಅಥವಾ ಯಾವುದೇ ರೀತಿ ಈ ಕರ್ಬೇವಿನ ಸೊಪ್ಪಾಗಲಿ, ಈ ಅಗಸೆ ಬೀಜ ಆಗಲಿ, ಮೆಂತ್ಯ ಆಗಲಿ ಬಳಸೋದ್ರಿಂದ ಯಾವುದೇ ಕಾರಣಕ್ಕೂ ಕೂದಲು ಬೆಳೆಯಲ್ಲ. ನಿಮ್ಗೆ ಇನ್ನೂ ಸೈನಸೈಟಿಸ್ ಆಗುತ್ತೆ, ಶೀತ ಆಗಿ ಅಷ್ಟೇ. ಆದರೆ ಅಗಸೆ ಬೀಜನ, ಮೆಂತ್ಯನ, ಕರ್ಬೇವಿನ ಸೊಪ್ಪನ್ನ ನೀವು ತಿನ್ನಿ, ಅದರಿಂದ ನಿಮ್ಮ ಶರೀರಕ್ಕೆ ಸೇರಿಕೊಂಡು ರಕ್ತಕ್ಕೆ ಸೇರಿಕೊಂಡು ಅದರಿಂದ ಬೇಕಾದ್ರೆ ನಿಮಗೆ ಕೂದಲಿಗೆ ಹೆಲ್ಪ್ ಆಗುತ್ತೆ. ಯಾಕೆ ಅಂತಂದರೆ ಈ ಅಗಸೆ ಬೀಜದಲ್ಲಿ ಒಮೆಗಾ 3 ಇರೋದು. ಈಗ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳಿದೆ. ಈ ಒಮೆಗಾ 3 ಬಳಸ್ಬೇಕಂತಂದ್ರೆ ಕೂದಲು ಬೆಳವಣಿಗೆಗೆ ನೋಡಿ, ಮೊದಲನೇದು ಫಿಶ್ ಆಯಿಲ್. ಈ ಫಿಶಲ್ಲಿ ಈ ಆಯಿಲ್ನ ತೆಕ್ಕೋತಾರೆ, ಇದರಲ್ಲಿ ಒಮೆಗಾ 3 ಅಂತ ಇರುತ್ತೆ. ಇದು ಹೆಲ್ತಿ ಫ್ಯಾಟ್, ಇದು ಕೂದಲಿಗೂ ಒಳ್ಳೆಯದು, ಆಮೇಲೆ ನಮ್ಗೆ ಹಾರ್ಟ್ಗೂ ಹೆಲ್ಪ್ ಆಗುತ್ತೆ. ಈ ಫಿಶಲ್ಲಿ ಒಮೆಗಾ 3 ಬಿಟ್ಟರೆ ನೆಕ್ಸ್ಟ್ ಬರುವಂಥದ್ದು ತುಪ್ಪ, ಮೂರನೇ ಪ್ಲೇಸಿಗೆ ಬರುವಂಥದ್ದು ಆಲಿವ್ ಆಯಿಲ್, ಆಮೇಲೆ ಬೇರೆ ಬೇರೆ ಆಯಿಲ್ಗಳು ಬರ್ತವೆ. ಈಗ ನಾನ್ ವೆಜ್ಜರ್ ಬೇಕಾದ್ರೆ ಈಸಿಯಾಗಿ ನೀವು ಫಿಶ್ ಆಯಿಲ್ನ ತೊಗೊಂಡ್ಬಿಡ್ತೀರಾ. ಫಿಶ್ ಆಯಿಲ್ಗಿಂತ ಇನ್ನೂ ಒಳ್ಳೆ ಕ್ವಾಲಿಟಿ ಬೇಕಂತಂದ್ರೂ ಮೆಗಾ 3 ಅಂತೇಳಿ ಬೇರೆ ಬೇರೆ ಕಂಪ್ನಿಗಳ ನೇಮ್ ಬೇರೆ ಬೇರೆ ಥರ ಇದೆ, ನೀವು ಯಾವ್ದಾದ್ರು ತೊಗೊಳ್ಳಿ. ಈಗ ನಾವು ವೆಜಿಟೇರಿಯನ್ಗಳು, ನಾವು ಫಿಶ್ ಆಯಿಲ್ ನಮ್ಗೆ ಇಷ್ಟ ಇಲ್ಲ, ಏನು ಮಾಡ್ಬೋದು? ಆವಾಗ ನೀವು ಯಾವ್ದು ತೊಗೋಬೇಕಪ್ಪ ಅಂತಂದರೆ ಇದೇ ಫ್ಲ್ಯಾಕ್ಸ್ ಸೀಡ್. ಇದು ಬೀಜ ಟೈಪು ನಿಮಗೆ ಸಿಗುತ್ತೆ ಅಥವಾ ಫ್ಲ್ಯಾಕ್ಸ್ ಸೀಡ್ ಆಯಿಲ್ ಅಂತ ಸಪ್ಲಿಮೆಂಟ್ಸು ಸಿಗುತ್ತೆ. ಅದೇ ರೀತಿ ಚಿಯಾ ಸೀಡ್ಸ್ ಅಂತಲೂ ಸಿಗುತ್ತೆ. ಚಿಯಾ ಸೀಡ್ಸ್ ನೀವು ಮೆಡಿಕಲ್ ಶಾಪಲ್ಲಿ ಸಿಕ್ಕಿ ಡೈರೆಕ್ಟಾಗಿ ನೀವು ಅಗದು ತಿನ್ಬೋದು, ಇಲ್ಲ ಅಂತಂದರೆ ಇದು ಚಿಯಾ ಸೀಡ್ಸ್ ಆಯಿಲ್ ಸಪ್ಲಿಮೆಂಟ್ಸ್ ಕೂಡ ಸಿಗುತ್ತೆ. ಈ ರೀತಿ ಮಾಡಿ ಕೂದಲಿ ಬೇಕಾದಂಥ ಈ ಹೆಲ್ತಿ ಫ್ಯಾಟ್ ಒಮೆಗಾ 3ನ ನೀವು ಉಪಯೋಗಿಸ್ಕೋಬಹುದು. ಇಲ್ಲ ಆಹಾರದಿಂದ ನಾನು ಪಡೀರಿ, ಇಲ್ಲ ಆಹಾರದಿಂದ ನಮಗೆ ಸಿಗ್ತಾ ಇಲ್ಲ ಅಂತಂದರೆ ಸಪ್ಲಿಮೆಂಟ್ಸ್ ಅಥವಾ ಮಾತ್ರೆ ರೂಪದಲ್ಲಿ ನೀವು ಪಡಿಬೋದು. ಈ ರೀತಿ ಕೂದಲನ್ನು ಮೇಂಟೈನ್ ಮಾಡಿಕೊಂಡು ಹೆಲ್ತಿ ಆದಮೇಲೆ ನಾರ್ಮಲ್ ರುಟೀನ್ ಏನಿದೆಯೋ, ಶಾಂಪೂ ಮಾಡೋದು, ಸೀರಮ್ ಹಾಕೋದು, ಕಂಡೀಷನರ್ ಹಾಕೋದು, ನಿಮ್ಮ ಕೂದಲನ್ನ ಮೇಂಟೈನ್ ಮಾಡ್ಕೊ. ನಮಸ್ಕಾರ.